ರಾಜಋಷಿ ಭಗೀರಥ ಮಹರ್ಷಿಗಳ ಜಯಂತೋತ್ಸವವನ್ನು ಮೇ ಇಪ್ಪತ್ತೆಂಟರಂದು ಗಾಂಧಿ ಭವನದಲ್ಲಿ ಮಾಜಿ ಕರ್ನಾಟಕ ಉಪ್ಪಾರ ಅಭಿವೃದ್ಧಿ ನಿಗಮ ನಿಯಮಿತ ರಾಷ್ಟ್ರೀಕಾಯ ಅಧ್ಯಕ್ಷರಾದ ಜಿ ಕೆ ಉಪ್ಪಾರವರ ನೇತೃತ್ವದಲ್ಲಿ ಬಹಳ ಅದ್ಧೂರಿಯಾಗಿ ನೆರವೇರಿತು ಈ ಸಂದರ್ಭದಲ್ಲಿ ನಿವೃತ್ತ ಮುಖ್ಯ ನ್ಯಾಯಾಧೀಶರು ಸರ್ವೋಚ್ಚ ನ್ಯಾಯಾಲಯದ ಶ್ರೀ ಎಂ ಎನ್ ವೆಂಕಟಾಚಲಯ್ಯ ಅವರು ಬ್ರಹ್ಮ ಮಹಾತಪಸ್ವಿ ಪೂಜ್ಯ ಶ್ರೀ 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 ಭಾರ್ಗವನಂದಿಗಿರಿ ಮಹಾಸ್ವಾಮೀಜಗಳು ಪೂಜ್ಯ ಜಗದ್ಗುರುಗಳು ಶ್ರೀ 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 ಭಗೀರಥಾನಂದಪುರಿ ಮಹಾಸ್ವಾಮೀಜಿಗಳು ಪರಮ ಪೂಜ್ಯ ಶ್ರೀ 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 ಮಹದೇವಯ್ಯ ಮಹಾಸ್ವಾಮೀಜಿಗಳು ಬಿಜೆಪಿ ಮಾಜಿ ಸಂಸದ ನಳಿನ ಕಟೀಲ್ ಅವರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದರು ೆಯ ಈ ಜೀವ ಸಂಕುಲ ಪುರಿದ ಬಲಿ ಬಣ್ಣಿಸಲಿ ಈ ಒಂದೇ ಜನುಮದಲ್ಲಿ ಮಲಿ ಭಗೀರಥನಿ ದೇವ ಗಂಗೆಯ ತಂದ ಈ ಜೀವ ಸಂಕುಲ ಪುರಿದವಲಿ ದೊರೆಯಾಳೋ ದೊರೆಯಾಗಿ ಸೂರ್ಯವಂ ಶವ ಬೆಳಗಿಸಿದೆ ಸಂಪದವಾ ಬದಿಗಿರಿಸಿ ಲೋಕ ಕಲ್ಯಾಣಕ್ಕೆ ಮಿಡಿದೆ ಜಗದಾದಿ ದೈವಾ ಸದ ಜಪೇಖೆ ಭಗೀರಥದ ತಪವೇಕೆ ಏನೋ ದೂ ಬರ್ಣಿಸಲಿ ಜನು ಮದಲಿ ಭಗೀರಥನೇ ದೇವ ಗಂಗೆಯ ತಂದವನೇ ಈ ಜೀವ ಸಂಕುಲ ಪುರಿದವನೇ ಸದ್ಗತಿಯ ಸಲುವಾಗಿ ಘೋರ ಪವಾನಿ ಗೈದೆ ಸದ್ಗತಿಯ ಸಲುವಾಗಿ ಘೋರ ಪವಾನಿ ಗೈದೆ ಪೂರ್ವಜರ ಮುಕುತಿಗೆ ದೇವಗಂಗೆಯ ಪ್ರಾರ್ಥಿಸಿದೆ ಾಣವನೇ ಇರಿಸಿ ಭೂಮಿಯ ತಾಪಕಿತಂ ತಿರೀ ದಾತರ ಸ್ವರ್ಗಕ್ಕೆ ನೆರವಾದೆ ಏನೆದು ಬಣ್ಣಿಸಲಿ ಈ ಒಂದೇ ಜನು ಮಗಲಿ ಭಗೀರಥನಿ ದೇವ ಗಂಗೆಯ ತಂದವನೇ ಈ ಜೀವ ಸಂಕುಲ ಪುರಿದವನೇ ದಿನವೂ ಹಾಡುವೆನು ನಿನ್ನ ನಾಮ ಸಂಕೀರ್ತನ ನಾನು ದಿನವೂ ಹಾಡುವೆನು ನಿನ್ನ ನಾಮ ಸಂಕೀರ್ತನ ರಾಜ ಋಷಿ ಭಗೀರಥ ಇದುವೆ ನನ್ನ ಯ ಗುಣಗಾನ ಧರೆಯ ಪಾಲಕನು ಸದ್ಗತಿ ಅದು ಬೇ ಸಿಗದಿಯ ಏನದು ಬಣ್ಣಿಸಲಿ ಕೀದೇ ಜನುಮದಲಿ ಏನೆಂದು ಬಣ್ಣಿಸಲಿ ಕೀಂದೇ ಜನುಮದಲ್ಲಿ ಭಗೀರಥನಿ ದೇವ ಗಂಗೆಯ ತಂದವನೆ ಈ ಸಂಕುಲ ಪುರಿದ ದೇವ ಗಂಗೆಯ ತಂದವನೇ, ಭಗೀರಥ ನಿಮಗೆ ನಿಮಗೆ ಈ ದಿನ ಕರ್ನಾಟಕ ರಾಜ್ಯ ಇವತ್ತು ಬೆಂಗಳೂರು ನಗರದಲ್ಲಿ ಭಗೀರಥ ಜಯಂತಿಯನ್ನು ಆಚರಣೆಯನ್ನು ಅದ್ದೂರಿಯಾಗಿ ಆಚರಣೆ ಮಾಡಿದರು ಈ ಆಚರಣೆಗೆಗೋಸ್ಕರ ನಮ್ಮ ಪರಮಪುಜರು ಶ್ರೀ ಶ್ರೀ ಭಾರ್ಗಾನಂದಗಿರಿ ಮಹಾಸ್ವಾಮೀಜಿ ಸೌದತ್ತಿ ಪೀಠ ಹಾಗೂ ನಮ್ಮ ಮಹದೇಶ್ವರ ಬೆಟ್ಟ ಸರಗೂರೈನವರು ತಿನ್ನುಸ್ವಾಮಿ ಗುರುಗಳು ಒಳ್ಳೆಗಾಲ ಹಾಗೂ ನಮ್ಮ ಸಿಲ್ಕೋಳ ಸಾಹೇಬರು ಹಾಗೂ ನಮ್ಮ ಜಯಶ್ರೀ ಮೇಡಮ್ನವರು ಆ ಕಾರ್ಯಕ್ರಮ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆದಿದೆ ಇದಕ್ಕೆ ನಮ್ಮ ಫಾರ್ಮರ್ ಸಿ ಜೆ ಸರ್ವೋಚ್ಚ ನ್ಯಾಯಾಲಯದ ನಮ್ಮ ನಿವೃತ್ತ ನ್ಯಾಯಾಧೀಶರಾದಂಥ ಎಂ ಎನ್ ವೆಂಕಟಾಚಾರ್ಯ ಸಾಹೇಬರ ಬಂದು ಉದ್ಘಾಟನೆ ಮಾಡಿ ಬುಕ್ ಬಿಡುಗಡೆ ಮಾಡಿ ನಳಿನ್ ಕುಮಾರ್ ಕಟೀಲ್ಜಿ ಅವರು ಬಂದು ಕೂಡ ಉದ್ಘಾಟನೆ ಮಾಡಿ ಹೋದರು ಈ ಕಾರ್ಯಕ್ರಮನ ಈ ಕಾರ್ಯಕ್ರಮ ಬಹು ಯಶಸ್ವಿಯಾಗಿ ಇವತ್ತು ರಾಜ್ಯಾದ್ಯಂತ ಆಚರಣೆ ಮಾಡೋಕ್ಕೋಸ್ಕರ ಎಲ್ಲ ನಾವು ಮಾಡಿದ್ವಿ ಆದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಏನು ಅಜ್ಜಾರು ಒಂದು ಏಳು ಕೋಟಿ ಓಂ ನಮ್ಮ ಶಿವಾಯ ಬರೀಬೇಕು ಅಂತೇಳಿ ಈಗಾಗಲೇ ಎರಡು ಕೋಟಿ ಬರೆದರೆ ನಿನ್ನ ಐದು ಕೋಟಿ ರಾಜ್ಯ ತುಂಬ ಬರೆಸ್ತಾ ಇದ್ವಿ ಹಜ್ಜಾರ ಸಂಕಲ್ಪದಂತೆ ಆ ಏಳು ಕೋಟಿ ಜಪವನ್ನು ಬರೆದು ಕಂಪ್ಲೀಟ್ ಮಾಡಿ ಎಲ್ಲ ನಾವು ಉಪಾರ ಸಮಾಜದ ಬಾಂಧವರೆಲ್ಲ ಸೇರಿ ಎಲ್ಲ ಅದನ್ನು ಬರೆದು ಮುಗಿಸಿ ನವೆಂಬರಲ್ಲಿ ಪ್ಯಾಲೇಸ್ ಗ್ರೌಂಡಲ್ಲಿ ಪ್ಯಾಲೇಸ್ ಗ್ರೌಂಡಲ್ಲಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವ್ರನ್ನ ಮತ್ತು ಯೋಗಿ ಆದಿತ್ಯನಾಥ್ ಅವ್ರನ್ನ ಶಿವರಾಜ್ ಚವ್ಹಾಣ್ ಜಿಯವ್ರನ್ನ ಭೂಪೇಂದ್ರ ಯಾದವ್ ಜಿಯವ್ರನ್ನ ಹಲವಾರು ಗಣ್ಯಮಾನವರನ್ನ ಡೆಲ್ಲಿಂದ ಒಂದು ಬಹುದೊಡ್ಡ ಕಾರ್ಯಕ್ರಮವನ್ನು ಸುಮಾರು ಒಂದು ಮೂರರಿಂದ ನಾಲ್ಕು ಲಕ್ಷ ಜನಸಂಖ್ಯೆಯನ್ನು ಪ್ಯಾಲೇಸ್ ಗ್ರೌಂಡಲ್ಲಿ ಸೇರಿಸಿ ಒಂದು ಕಾರ್ಯಕ್ರಮವನ್ನು ಮಾಡಿ ಈ ರಾ ದೇಶಾದ್ಯಂತ ಏನು ಹನ್ನೆರಡು ಕೋಟಿ ಉಪಹಾರ ಸಮಾಜ ನಾವು ಜನಸಂಖ್ಯೆ ಇದ್ದೀವಿ ಬಿಹಾರು ಯು ಪಿ ವಾರಣಾಸಿ ಹಲವು ಎಲ್ಲ ಸ್ಟೇಟಲ್ಲಿ ಕೂಡ ಉಪಹಾರ ಜನ ಕರ್ನಾಟಕದಲ್ಲಿ ಕೂಡ ನಲವತ್ತು ಲಕ್ಷ ಜನಸಂಖ್ಯೆಯನ್ನು ಉಪಹಾರವನ್ನು ಹೊಂದಿದ್ದೀವಿ ಈ ಕಾರ್ಯಕ್ರಮ ಯಶಸ್ವಿ ನಾವು ಸಂಕಲ್ಪ ಮಾಡಿದೀವಿ ಆ ಕಾರ್ಯಕ್ರಮಕ್ಕೆ ನಾವು ನವಂಬರಂದು ಆ ಕಾರ್ಯಕ್ರಮನ ಅಪಾರ್ಟ್ಮೆಂಟ್ ತಂದು ಪ್ರಧಾನಿಗಳು ಅಪಾರ್ಟ್ಮೆಂಟ್ ಟೈಮ್ ಪಿಚ್ ಮಾಡ್ಕೊಂಡು ನಾವು ಹೋಗಿ ತಗೊಂಡು ಅವ್ರನ್ನೆಲ್ಲ ಕರೆಯೋಂಥ ಕೆಲಸ ಮಾಡಿ ಕಾರ್ಯಕ್ರಮ ಯಶಸ್ವಿಯನ್ನು ಮಾಡ್ತೀವಿ ಹಾಗಾಗಿ ಮುಂದಿನ ದಿನಗಳಲ್ಲಿ ಉಪಹಾರ ಸಮಾಜವನ್ನು ನಾವೆಲ್ಲ ಒಂದು ಗುಡಿಸಿ ಒಂದು ಒಗ್ಗಟ್ಟು ಮಾಡ್ಕೊಂಡು ಏನು ನಮ್ಮ ಏನು ನಮ್ಮ ಎಲ್ಲರೂ ಇದು ಇವತ್ತು ರಾಜ್ಯಾದ್ಯಂತ ಮೂಲೆ ಮೂಲೆಯಿಂದ ಬೀದರಿಂದ ಚಾಮರಾಜನಗರ ತನಕ ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದರೆ ಎಲ್ಲರಿಗೂ ಕೂಡ ನಾನು ಅಭಿನಂದನೆ ಹೇಳಕ್ಕೆ ಇಷ್ಟಪಡ್ತೀನಿ ಇವತ್ತು ಸಮಾಜದಲ್ಲಿ ಏನೇ ಇದ್ದರೂ ಕೂಡ ಸಮಾಜದಲ್ಲಿ ಇರ್ತಾರೆ ಸಮಾಜದಲ್ಲಿ ಏನೂ ಮಾಡಲ್ಲ ಅವತ್ತೊಂದು ಕಾರ್ಯಕ್ರಮ ಮಾಡಿಲ್ಲ ಯಾವುದೂ ಮಾಡಿಲ್ಲ ಸುಮ್ಮನೆ ಎಲ್ಲೋ ಕೂತ್ಕೊಂಡು ಏನೋ ಗಾಳಿಯಲ್ಲಿ ಗುಂಡು ಅಂತ ಮಾತುಗಳನ್ನ ಕೆಲವರು ಆಡ್ತಾರೆ ನಾವು ಅವಿವೇಕಿಗಳು ಮಾತಾಡಿದ್ವಿ ನಾವೆಲ್ಲ ಗಮನ ಕೊಡಲ್ಲ ಆನೆ ಹೋಗ್ತಾ ಇದ್ದರೆ ನಾಯಿಗಳು ಬಗಳ್ತಾ ಇರ್ತವೆ ಅದು ಸಹಜ ಇದು ಮಾನವ ಧರ್ಮದಲ್ಲಿ ಸಹಜ ಅದು ಆನೆ ಹೋಗ್ತಾ ಇದ್ದರೆ ನಾಯಿ ಬಗಳ್ತಾ ಇರ್ತವೆ ಕೆಲವೊಂದು ನಾಯಿಗಳು ಒಂದೆರಡು ಮೂರು ನಾಯಿಗಳು ಬಗಳ್ತಾ ಇರ್ತವೆ ಅವರಿಗೆಲ್ಲ ನಾವು ಯಾವುದೇ ಒಂದು ಗಮನವನ್ನು ಕೊಡಲ್ಲ ನಾವು ನಡ್ಕೊಂಡು ನಂಬಾರಿಯಲ್ಲಿ ನಾವು ಹೋಗ್ತಾ ಇರ್ತೀವಿ ಈ ಸಮಾಜವನ್ನು ಒಂದು ದೊಡ್ಡ ಯಶಸ್ವಿಯಲ್ಲಿ ಈ ಉಪಾರ ಸಮಾಜವನ್ನು ಮುಂದೆ ಕೊಂಡೊಯ್ಯಬೇಕು ಮುಂದಿನ ದಿನಗಳಲ್ಲಿ ಸುಮಾರು ಕರ್ನಾಟಕ ರಾಜ್ಯದಲ್ಲಿ ಒಂದು ಆರು ಆರರಿಂದ ಏಳು ಜನ ಎಮ್ ಎಲ್ ಎಗಳು ತಗಂದು ನಾವು ಎಮ್ ಎಲ್ ಎಗಳು ಆಗಬೇಕು ಕರ್ನಾಟಕ ರಾಜ್ಯದ ಉಪಹಾರ ಸಮಾಜ ಸುಮಾರು ಒಂದು ನಾಲ್ಕು ಜನ ಎಂ ಪಿಗಳು ಆಗಬೇಕು ಅದನ್ನು ಕೇಳೋಕ್ಕೆ ಮುಂದಿನ ದಿನಗಳಲ್ಲಿ ಈ ಈ ನಿರ್ಣಯಕ್ಕೋಸ್ಕರ ನಾವು ಪ್ಯಾಲೇಸ್ ಗ್ರೌಂಡಲ್ಲಿ ಕಾರ್ಯಕ್ರಮವನ್ನು ಮಾಡಿ ನಮ್ಮ ಜನಸಂಖ್ಯೆಯ ಸ ಬಲಾಬಲವನ್ನು ತೋರಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಕ್ಕೋಸ್ಕರ ಇದನ್ನೆಲ್ಲ ಈ ಕಾರ್ಯಕ್ರಮವನ್ನು ಇವತ್ತು ಮಾಡಿದ್ವಿ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ ಹಾಗಾಗಿ ಇವರೆಲ್ಲರೂ ಬಂದು ಇವತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದಂಥ ಸಮಾಜ ಬಾಂಧವರಿಗೆ ಬೀದರಿಂದ ಚಾಮರಾಜಂಥ ಅಭಿಮಾನಿಗಳಿಗೂ ಮತ್ತು ಸಮಾಜ ಬಾಂಧವರಿಗೆ ಹಿರಿಯರಿಗೆ ಇವತ್ತು ಹಿರಿಯರು ಇರ್ಬೋದು ಇಲ್ಲಿ ಭಾಳಷ್ಟು ಜನ ಇಲ್ಲೇ ಆದರೆ ನಮ್ಮ ಚಳಕೆರೆ ರಂಗಸ್ವಾಮಿ ಅವರು ಇದ್ದಾರೆ ನಮ್ಮ ಕಳಕಪ್ಪನವರು ಇದ್ದಾರೆ ಶ್ರೀನಿವಾಸ ಅವರು ಹೋದರೆ ದಾವಣಗೆರೆ ಅವರು ಮಾರ್ತಾಂಡಪ್ಪನವರು ಬಾತಾಯನವರು ಸಿಲ್ಕೋಳ ಸಾಹೇಬರು ಮಹೇಶ್ ಅವರು ವಿಷ್ಣುನಾಥ್ರವರು ನಮ್ಮ ಎಲ್ಲರೂ ಕೂಡ ಜಯಶ್ರೀ ಮೇಡಮ್ ಅವರು ನಮ್ಮ ಪರಮ ನೋಡಲಿ ಸ್ವಾಮೀಜಿಗಳು ಇವತ್ತು ಎಲ್ಲ ನಮ್ಮ ನಾಲ್ಕು ಜನ ಸ್ವಾಮೀಜಿ ಬಂದು ಈ ಕಾರ್ಯಕ್ರಮ ಈ ನಾಲ್ಕು ಜನ ಸ್ವಾಮೀಜಿಯವರನ್ನ ಕರ್ಕೊಂಡು ರಾಜ್ಯಾದ್ಯಂತ ಚಕ್ರ ಕಟ್ಟಿಗೆ ಕಾಲಿಗೆ ಸುತ್ತಿ ಸಂಘಟನೆ ಮಾಡಿ ಒಂದು ಸಮಾಜ ಮುಖಿಯಾಗಿ ಒಂದು ಬಹುದೊಡ್ಡ ಕಾರ್ಯಕ್ರಮ ಏರೇರಿಸಿ ಅದನ್ನು ಯಶಸ್ವಿಯಾಗಿ ಮಾಡ್ತೀವಿ ಸಮಾಜಕ್ಕೆ ಒಂದು ನ್ಯಾಯ ದೊರಕ ಸಿಗೋಂಥ ನ್ಯಾಯ ಸಿಗುವಂಥ ಕೆಲಸವನ್ನು ಮಾಡ್ತೀವಿ ಅದನ್ನು ಹೋರಾಟ ಮಾಡಿ ಅದನ್ನು ನ್ಯಾಯ ಪಡ್ಕೊಳ್ಳೋಂಥ ಕೆಲಸ ಮಾಡ್ತೀವಿ ನಾವು ರಕ್ಷಣೆಗೋಸ್ಕರ ಆ ಏಳು ಕೋಟಿ ಸಂಕಲ್ಪ ಬರೆಯದಿಂದ ಅಜ್ಜಾರು ಅದನ್ನು ಅದನ್ನು ಸೈನಿಕರಿಗೆ ಒಂದು ರಕ್ಷಣೆಗೋಸ್ಕರ ದೇಶ ಕಾಯಕ್ಕೋಸ್ಕರ ಅದನ್ನು ಏಳು ಕೋಟಿ ಜಪವನ್ನು ಮಾಡಿ ಬರ್ತಾರೆ ನಾನು ಗಿರೀಶ್ ಉಪ್ಪಾರು ಉಪಾರ ಅಭಿವೃದ್ಧಿಗೆ ಒಂದು ಮಾಜಿ ಅಧ್ಯಕ್ಷರು ರಾಜ್ಯ ಸಚಿವ ಸಂಪುಟ ದರ್ಜೆ ಕರ್ನಾಟಕ ಸರ್ಕಾರ ಬೆಂಗಳೂರು ಪಿ ಯು ನಮ್ದಾಗಲಿ ಗೋಹತ್ಯೆ ನಿಷೇಧ ಆಗಲಿ ಅಂತೇಳಿ ಯಜ್ಞ ಅಗಾದಿಗಳು ಮಾಡ್ತಿದ್ರು ಕೋಟಿಗಟ್ಟಲೆ ಯಜ್ಞ ಅಗಾದಿಗಳು ಮಾಡ್ತಕ್ಕಂತಹ ಒಂದು ಸಂಸ್ಥಾನಗಳ ಮುಖದಿಂದ ನಡೀತಿತ್ತು ಆಗ ನನ್ನ ಭಾರತ ಸಾಧು ಸಮಾಜದ ಒಂದು ಸ ಸಂಘಟನೆ ನನ್ನ ಏನು ಕೇಳ್ತೀನಿ ನೀವೇನು ಮಾಡ್ತೀರಾ ರಾಷ್ಟ್ರೀಯ ವಿದ್ವಾಂಸರು ನೀವು ಒಳ್ಳೆಯದು ಅಂತ ಹಿಡಿಗೆ ನಾನು ಇಷ್ಟು ದೊಡ್ಡ ಖರ್ಚು ಮಾಡಿ ಮಾಡಲಿಕ್ಕೆ ನನಗೆ ಅಸದ್ದೇತಪ್ಪ ನನಗೊಂದು ಎರಡು ದಿವಸ ಟೈಮ್ ಕೊಡಿ ನಾನು ಏನು ಉತ್ತರ ಕೊಡ್ತೀನಿ ಅಂತ ನಾವು ಕುತ್ಕೊಂಡು ಗಂಗಾ ನದಿ ದಂಡೆ ಮೇಲೆ ಕೂತ್ಕೊಂಡು ವಿಚಾರ ಮಾಡಿದಾಗ ಜನಸಾಮಾನ್ಯರನ್ನು ಸಾಮಾನ್ಯರಿಂದ ಹಿಡ್ಕೊಂಡು ಯತಿಪರ್ಯಂತವಾಗಿಯೂ ಏಳು ಕೋಟಿ ಮಹಾಮಂತ್ರವನ್ನು ನಾವು ಬರೆಸಬೇಕು ಒಂದು ಮಹಾ ಜಪಯಜ್ಞ ಆಗ್ತದೆ ಅದು ಯಜ್ಞನ ಜಪಯಜ್ಞ ಆಗ್ತದ ಅದರಲ್ಲಿರ್ತಕ್ಕಂಥದ್ದು ಪುಣ್ಯವನ್ನು ಕೆಲವೊಂದು ಒಂದಿಷ್ಟು ಪುಣ್ಯವನ್ನು ನಮ್ಮ ಜಗತ್ತಿಗೆ ನಮ್ಮ ದೇಶಕ್ಕೆ ಪ್ರತಿಯೊಂದು ಜೀವಕುಲಿಕ್ಕೆ ಅನ್ನ ಹಾಕ್ತಕ್ಕಂಥ ರೈತ ದಾತಾಗ ಹೋಗಬೇಕು ಮತ್ತು ನಮ್ಮನ್ನ ಪರದಾಳಿಯಿಂದ ರಕ್ಷಣೆ ಮಾಡ್ತಕ್ಕಂಥ ಸೈನಿಕಗ ಈ ಪುಣ್ಯವನ್ನು ಕೊಡೋಣ ಇದು ನಿಸ್ವಾರ್ಥ ಭಾವದಿಂದ ಮಾಡೋಣ ಅಂತೇಳಿ ನನ್ನ ಮನಪ್ರಕೋಟವನ್ನು ಮನಸಂಕಲ್ಪವನ್ನು ಗಂಗಾ ನದಿ ದಂಡೆಯಲ್ಲಿ ಮಾಡಿಕೊಂಡು ತದನಂತರ ಅನಿರೀಕ್ಷಿತ ಇವರು ಒಂದು ಟೀಮ್ ನನ್ನ ದರ್ಶನಕ್ಕೆ ಬಂದಾಗ ಈ ಮಾತನ್ನು ನಾ ಹೇಳಿದಾಗ ಅದನ್ನು ಆಗಿಂದಾಗಲೇ ಕಾರಾಗತವನ್ನು ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡಿದರು ಅದಕ್ಕೆ ಸುಮಾರು ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಅದು ಪ್ರಿಂಟಿಂಗ್ ಪ್ರ ಚಾರ್ಜ್ ದುಡ್ಡು ಬರ್ತಿತ್ತು ಯಾರೋ ಅವರು ನಮ್ಮ ಶಿರುಕುಳ ಅನ್ನವರು ಅವರು ಒಂದು ನಲ್ವತ್ತು ಸಾವಿರ ರೂಪಾಯಿ ಕೊಟ್ಟರು ಗಿರೀಶ್ ಅನ್ನಾರ ಅವರು ಒಂದು ನಾಲ್ವತ್ತು ಸಾವಿರ ರೂಪಾಯಿನ ಹಾಕಿದ್ರು ಇನ್ನೂ ಕೆಲವು ಮಂದಿ ಹಾಕ್ತಾ ಇದ್ದು ಹಾಕ್ಲಿಕ್ಕೆ ಪ್ರಯತ್ನ ಮಾಡಿದ್ರು ಕಡಿಕೆ ನಾನು ಸ್ವಲ್ಪ ಸ್ವಪ್ರಯತ್ನದಿಂದ ನನ್ನ ಭಕ್ತರನ್ನ ಬಿಡ್ಕೊಂಡು ಅದನ್ನು ದುಡ್ಡು ಸಂಗ್ರಹ ಮಾಡ್ಕೊಂಡು ಸುಮಾರು ಈಗ ರನ್ನಿಂಗ್ ದೇರ್ ಸಿಕ್ಸ್ ಕರೋಡು ಫಿಫ್ಟಿ ಲಾಕ್